ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದ ಶ್ರೀ ಮಾಗಿ ಶಿವಯೋಗೇಶ್ವರ ಜಾತ್ರಾ ಉತ್ಸವ ಜರುಗಿತು. ಶ್ರೀ ಮಾಗಿ ಶಿವಯೋಗೇಶ್ವರ ಮೂರ್ತಿಗೆ ಅಭಿಷೇಕ ಪೂಜೆಯನ್ನು ಪೂಜ್ಯ ಶ್ರೀ ಮಹಾಂತಯ್ಯ ಸ್ವಾಮಿಗಳು ಹಿರೇಮಠಿವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯ ಸದಸ್ಯರು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು.
ಹೃದಯದಲ್ಲಿ ವಾಸಿಸಲು ಬಯಸುವೆನು, ವಾಸಿಸಲು ಬಯಸುವೆನು. ಕರೆದಾಗ ಓವೆನ್ನೆ, ಮರೆದಾಗ ಬಾಯನ್ನೆ, ಅರಿವು ತೋರಿದೆ ಗುರುವೇ, ಮಲ್ಲಿಕಾರ್ಜುನ ಪ್ರಭುವೇ, ಮಲ್ಲಿಕಾರ್ಜುನ ಪ್ರಭುವೇ. ಪ್ರತ್ಯಗಾತ್ಮನು ನೀನೆ, ಪರಂ ಜ್ಯೋತಿಯು ನೀನೆ, ಪ್ರತ್ಯಗಾ
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.